Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ ಜೀವನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ ಅಂತ. Doctor ಏನು ಹೇಳಿದ್ರು ಅಂತ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಕೂಡ ಹೇಳಿದ್ದೆ. ಹಾಗೆಯೇ ಹಿಂದಿನ ದಿನ ನಾವು ಹೋದಾಗ Doctor ಬ್ಲಡ್ ಟೆಸ್ಟ್ಗೆ ಬರ್ಕೊಂಡು ಕೊಟ್ಟಿದ್ರು, ಆಮೇಲೆ ಎಮ್ ಆರ್ ಐ ಸ್ಕ್ಯಾನಿಗೆ ಬರ್ಕೊಟ್ಟಿದ್ರು. ಸೊ ಎರಡೂ reports ತೊಗೊಂಡು ಬನ್ನಿ ಅಂತ ಹೇಳಿದರು. ಅಲ್ಲೇ ಹಾಸ್ಪಿಟಲಲ್ಲೇ ಲ್ಯಾಬ್ರೇಟ್ರಿ ಇದೆಯಲ್ಲ, ಸೊ ಅಲ್ಲೇ ಹೋಗಿ ಬ್ಲಡ್ ಟೆಸ್ಟ್ಗೆ ಕೊಟ್ಬಿಟ್ಟು ಬಂದಿದ್ವಿ. ಹಾಗೆಯೇ ಎಮ್ ಆರ್ ಐ ಸ್ಕ್ಯಾನ್ಗೆ ಅವರು ನೆಕ್ಸ್ಟ್ ಡೇ ಬರೋದಕ್ಕೆ ಹೇಳಿದರು, because ಅವತ್ತಿನ ದಿನ ತುಂಬ ಪೇಷಂಟ್ಸ್ ಇದ್ದರು. ಹಾಗಾಗಿ ನೆಕ್ಸ್ಟ್ ಡೇ ಬನ್ನಿ, ಬೆಳಗ್ಗೆ ಬೇಗ ಬಂದರೆ ಸ್ವಲ್ಪ ಬೇಗನೆ ಕಂಪ್ಲೀಟ್ ಆಗಿಬಿಡುತ್ತೆ ಎಮ್ ಆರ್ ಐ ಸ್ಕ್ಯಾನ್ ಅಂತ ಹೇಳಿದರು. ಹಾಗಾಗಿ ನಾನು ಅಪ್ಪುಗೆ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಅಪ್ಪನ ಸ್ಕೂಲಿಗೆ ಕಳಿಸಿ, then ಅದಾದಮೇಲೆ ನಾವು ಕೂಡ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಿಂದಿನ ದಿನ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಜೀವನ್ಗೆ ಅವರು ಮೆಡಿಕಲ್ ರಿಪೋರ್ಟೆಲ್ಲ ನೋಡಿಬಿಟ್ಟು, ಅಂದರೆ ಅರ್ಲಿಯಾಗಿ ನಾವು ಆರ್ಥೋಪೆಡಿಕ್ ತೋರಿಸುವಾಗ ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ ಅಲ್ಲ, ಅದೆಲ್ಲ ಅದೆಲ್ಲ reports ನೋಡಿಬಿಟ್ಟು Doctor ಹೇಳಿದ್ರು ಏನಾರ ಮೇಜರ್ ಇಶ್ಯೂ ಇತ್ತು ಅಂತ ಅಂದರೆ ನಾವು ಆಪ್ರೇಷನ್ ಮಾಡಬೇಕಾಗತ್ತೆ ಅಂತ ಒಂದು ಮಾತು ಹೇಳಿಬಿಟ್ಟಿದ್ರು. ಆ ಒಂದು ಮಾತು ಏನೋ ಗೊತ್ತಿಲ್ಲ ನನಗೆ ರಾತ್ರಿಯಿಂದ ತಲೇಲಿ ಕುತ್ಕೊಂಡ್ಬಿಟ್ಟು ಒಂದು ಸ್ವಲ್ಪನೂ ನಿದ್ದೆ ಮಾಡೋದಕ್ಕಾಗಲಿಲ್ಲ. ಜೀವನ್ ಕೂಡ ಅಷ್ಟೇ, ಅವರು ನಿದ್ದೆ ಮಾಡಲಿಲ್ಲ, ನೋವು ನೋವು ಅಂದ್ಕೊಂಡು. ಸೊ ನೈಟ್ ಇಬ್ಬರೂ ಕೂಡ ಎದ್ದೇ ಇದ್ವಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಯಾವಾಗ ಆಗುತ್ತೋ, ನಾನು ಯಾವಾಗ ಜೀವನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀನೋ, ಎಮ್ ಆರ್ ಐ ಸ್ಕ್ಯಾನ್ ರಿಪೋರ್ಟಲ್ಲಿ ಏನು ಬರುತ್ತೋ ಏನೋ. ಸೊ ನನಗೆ ಬರೀ ಇದೇ ಆಗೋಗ್ಬಿಟ್ಟಿತ್ತು ನೈಟೆಲ್ಲನೂ. ಅದು ಎಷ್ಟು ದೇವ್ರನ್ನ ಬೇಡ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ. ಆಪ್ರೇಷನ್ ಅಂದರೆ ನನಗೆ ಪರ್ಸ್ನಲಿ ಭಯ ಅಂತಲೇ ಹೇಳ್ಬೋದು. ಯಾಕಂದರೆ ಸಣ್ಣ ಪುಟ್ಟ ಆಪ್ರೇಷನ್ ಆದರೆ ಅದೊಂಥರ, ಬಟ್ ಇದು ಬಂದುಬಿಟ್ಟು ಬ್ಯಾಕ್ ಬೋನ್ಗೆ ಇವ್ರದ್ದು ಪ್ರಾಬ್ಲಮ್ ಇರೋದು. ಸೊ ಹಾಗಾಗಿ ಆಪ್ರೇಷನ್ ಅಂತಂದರೆ ಸ್ವಲ್ಪ ಭಯ ಅಂತೂ ಆಗೇ ಆಗುತ್ತೆ. ಜೀವನ್ ಕೂಡ ಅಷ್ಟೇ, ಒಂದು ಸ್ವಲ್ಪ ಓಕೆ, ಟ್ಯಾ Doctor ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದರು, ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟು. ಅದನ್ನು ತೊಗೊಂಡ್ರೆ ಕ್ರಮೇಣ ಕಡಿಮೆ ಆಗುತ್ತೆ, ಬೇಕಾದರೆ ಅಬ್ಸರ್ವ್ ಮಾಡಿ ಅಂತ ಹೇಳಿದರು. ಬಟ್ ಆ ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ನೈಟ್ ಅವ್ರಿಗೆ ಏನು ಪೇಯ್ನ್ ಕಡಿಮೆ ಆಗಿರಲಿಲ್ಲ, ಸೇಮ್ ಅದೇ ರೀತಿಯಾಗೇ ಪೇಯ್ನ್ ಇತ್ತು. ಸರಿ, Doctor ಅದನ್ನ ಹೇಗೋ ಇವತ್ತು ಕನ್ಸಲ್ಟ್ ಮಾಡ್ತೀವಿ ಅಲ್ವಾ, ರಿಪೋರ್ಟ್ ಕೂಡ ಬರುತ್ತೆ ಅಲ್ವಾ, ಅದು ಏನು ಬರುತ್ತೋ ಏನೋ ನೋಡಿಕೊಂಡು then ಅದಾದಮೇಲೆ Doctor ಏನು ಹೇಳ್ತಾರೆ ನೋಡೋಣ ಅಂತ ಇದ್ವಿ. ನನಗಂತೂ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ, ಅದು ಏನೇನು ಹಾಕ್ತಾಯಿದ್ದೀನಿ ಅಂತಲೇ <laughs> ಗೊತ್ತಾಗ್ತಿಲ್ಲ. ಏನೋ ಒಂದು ಹಾಕ್ಬಿಟ್ಟು ನನ್ನ ಮಗನಿಗೆ ಇವತ್ತು ಪಲಾವ್ ಮಾಡಿಬಿಟ್ಟು ಕಳಿಸ್ದೆ. ಅಂದರೆ ಮಸಾಲೆ ಏನು ಗ್ರೈಂಡ್ ಮಾಡಿದೆ, ಎಷ್ಟು ಪ್ರಮಾಣದಲ್ಲಿ ಹಾಕಿದೆ, ಏನೂ ನನಗೊಂಥರ ಗೊತ್ತೇ ಆಗ್ತಿರ್ಲಿಲ್ಲ. ಏನೋ ರ್ಯಾಂಡಮಾಗಿ ಹೆಂಗೆಂಗೋ ಹಾಕ್ಬಿಟ್ಟು ಮಾಡಿದೆ. ಅವ್ನಿಗೆ ಇವಾಗ ಅಪ್ಪು ಸ್ಕೂಲಲ್ಲಿ ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂತಂದರೆ, ಸೋಮವಾರದಿಂದ ಶುಕ್ರವಾರದವರೆಗೂ ಒಂದು ಮೆನ್ಯೂ ಥರ ಕೊಟ್ಬಿಟ್ಟಿದ್ದಾರೆ. ನಾವು ಅದೇ ಪ್ರಕಾರದಲ್ಲಿ ಅವನಿಗೆ ಬಾಕ್ಸ್ನ ಪ್ರಿಪೇರ್ ಮಾಡಬೇಕು. ಸೊ ಅದಕ್ಕೋಸ್ಕರ ಇವತ್ತು ಅವನಿಗೆ ಏನಾದ್ರು ರೈಸ್ ಐಟಮ್ ತೊಗೊಂಬರೋದಕ್ಕೆ ಹೇಳಿದರು. ಪಲಾವು ಅಥವಾ ಪುಳಿಯೋಗರೆ, ಚಿತ್ರಾನ್ನ ಈ ಥರ ಏನಾದರೂ ಮಾಡಿ ಕೊಟ್ಟು ಕಳಿಸ್ಬೋದಾಗಿತ್ತು. ನನ್ನ ಮನೆಯಲ್ಲಿ ಹೇಗಿದ್ರೂ ತರಕಾರಿ ಇತ್ತಲ್ವ, ಹಾಗಾಗಿ ಜೀವನ್ ಕೂಡ ತಿಂಡಿ ತಿಂದ್ಕೊಂಡು ಆಮೇಲೆ ಹೊರಡೋದಕ್ಕಾಗತ್ತೆ ಅಂತಲೇ ಪಲಾವ್ನ ಮಾಡಿಬಿಟ್ಟೆ. ಈಗ ಇನ್ನೇನು ಪಲಾವ್ ಕೂಡ ರೆಡಿ ಆಯಿತು. ನಾನು ಕೂಡ ಹಾಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಪಾತ್ರೆ ಕೂಡ ಇತ್ತು, ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಅಂತಂದರೆ ಮನೆ ಕಂಪ್ಲೀಟ್ ಕ್ಲೀನ್ ಆಗೋಗ್ಬಿಡುತ್ತೆ. ಸೊ ಅಪ್ಪುಗೆ ಕೂಡ ಇನ್ನೂ ಎಬ್ಬರಿಸ್ಬಿಟ್ಟು ಸ್ನಾನ ಮಾಡಿಸ್ಬೇಕಾಗಿತ್ತು. ಜೀವನ್ಗೆ ಕೇಳಿದೆ ನೀವೇ ಸ್ನಾನ ಮಾಡಿಸ್ತೀರಾ ಅಂತ, ಬಟ್ ಅವ್ರು ಹೇಳಿದ್ರು ಇಲ್ಲ ನೀನೇ ಮಾಡಿಸ್ಬಿಡು, ನನಗೆ ಆಗ್ತಾಯಿಲ್ಲ ಅಂತ. ಸರಿ, ನಾನೇ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಪ್ಪುನ ಹೋಗಿ ಹೋಗಿ ಎಬ್ಬರಿಸ್ಬಿಟ್ಟು ಬರೋದು ಇದೇ ಥರನೇ ಮಾಡ್ತಾಯಿದ್ದೆ. ಅವನು ಎದ್ದೇಳ್ತಾ ಇರಲಿಲ್ಲ. ಸೊ ಒಂದು ಸ್ವಲ್ಪ ಟೈಮ್ ತೊಗೊಂಡೇ ಎದ್ದೇಳಿ ಪರವಾಗಿಲ್ಲ, ಇನ್ನು ಸೆವೆನ್ ತರ್ಟಿಗೆ ಎದ್ರೂ ಅವ್ನು ಸ್ನಾನ ಮಾಡಿ ಆಮೇಲೆ ತಿಂಡಿ ತಿಂದು ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ. ನಾನು ಇವನ್ ಅವನದು ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಕೂಡ ನಾನು ಚೆಕ್ ಮಾಡಿಲ್ಲ. ನಿನ್ನೆ ಅಪ್ಪು ಅಮ್ಮನ ಮನೆಯಲ್ಲಿ ಇದ್ನಲ್ವ, ಸ್ಕೂಲಿಂದ ನಮ್ಮ ಅಪ್ಪನೇ ಕರ್ಕೊಂಡು ಬಂದಿದ್ದರು. ಮಲ್ಕೊಂಡಿದ್ದ ಅಲ್ಲೇ ಊಟ ಎಲ್ಲ ಮಾಡಿಬಿಟ್ಟು. ಅಮ್ಮ ಆಮೇಲೆ ಎದ್ಮೇಲೆ ಆ ಹೋಮ್ವರ್ಕ್ ಎಲ್ಲ ಬರ್ಸಿದ್ದಾರೆ. ಬಟ್ ಒಂದು ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಬುಕ್ ಕೂಡ ಕೊಟ್ಟಿದ್ದಾರೆ ಅವ್ನು ಬರೆಯೋದಕ್ಕೆ. ಅದೊಂದನ್ನು ಮಾತ್ರ ನಮ್ಮಮ್ಮ ಮಾಡಿಸಿರಲಿಲ್ಲ, because ಅವ್ರು ಡೈರಿ ಚೆಕ್ ಮಾಡಿರಲಿಲ್ಲ. ಜಸ್ಟ್ ನೋಟ್ಬುಕ್ ಏನಿತ್ತು ಅದನ್ನು ಮಾತ್ರ ಕಂಪ್ಲೀಟ್ ಮಾಡಿಸಿದ್ರು. ಸರಿ, ಅದೊಂದು ಬುಕ್ ಇತ್ತಲ್ವ, ಎಬ್ಬರಿಸ್ಬಿಟ್ಟು ಹೇಗೋ ತಿಂಡಿ ತಿನ್ನಿಸೋ ಟೈಮಲ್ಲಿ ಬರ್ಸ್ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಸರಿ, ಅಡುಗೆ ಮನೆ ಕೆಲಸ ಕೂಡ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಇವಾಗ ಇನ್ನೇನು ಬೆಡ್ ಸ್ಪ್ರೆಡ್ ಎಲ್ಲ ಹಾಕಬೇಕಾಗಿತ್ತು. ನಾನು ಬೆಳಗ್ಗೆ ಈ ಥರನೇ ಸ್ವಲ್ಪ ಕೆಲಸ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಮಾಡ್ಕೊಂಡು ಬಿಡ್ತೀನಿ. ಕಂಪ್ಲೀಟಾಗಿ ನನ್ನ ಮಗ ಸ್ಕೂಲ್ಗೆ ಹೋದ್ಮೇಲೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರೋಣ ಅನ್ನೋ ಥರ ನಾನು ಮಾಡ್ಕೊಳ್ಳಲ್ಲ. ಯೂಶ್ವಲಾಗಿ ನಾನು ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಕಂ ಕಂಪ್ಲೀಟ್ ಮಾಡ್ಕೊಂಬಿಡ್ತೀನಿ ಕೆಲಸಗಳನ್ನ. ಇವತ್ತು ಕೂಡ ಅದೇ ರೀತಿಯಾಗೇ ಪಲಾವ್ ಮಾಡ್ತಾಯಿದ್ದೆ ಒಂದು ಕಡೆ, ಪಲಾವ್ ಕೂಡ ಆಗಿತ್ತು. ಸರಿ, ನನ್ನ ಮಗ ಬ್ರಷ್ ಎಲ್ಲ ಮಾಡಿಸಿರ್ತೀನಲ್ವ, ಅವ್ನಿಗೆ ಬೆಳಗ್ಗೆ ಬೆಳಗ್ಗೆನೇ ಪಲಾವೆಲ್ಲ ತಿನ್ನು ಅಂತಂದರೆ ಅವ್ನಿಗೆ ಅಷ್ಟಿಷ್ಟ ಆಗಲ್ಲ, ಮತ್ತು ಖಾರ ಕೂಡ ಅಂತ ಹೇಳ್ತಿರ್ತಾನೆ. ಹಾಗಾಗಿ ಬಾಕ್ಸಿಗೆ ಮಾತ್ರನೇ ನಾನು ಪಲಾವ್ನ ಹಾಕಿಬಿಟ್ಟು ಇವಾಗ ದೋಸೆ ಇತ್ತು, ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ದೋಸೆ ಆ ಥರ ಎಲ್ಲ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಬಟ್ ರೈಸ್ ಐಟಮ್ ಅಂದರೆ ಅವ್ನಿಗೆ ಅದೇನೋ ಅಷ್ಟಿಷ್ಟ ಆಗೋದಿಲ್ಲ. ಸೊ ನಾನಿಲ್ಲಿ ದೋಸೆ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ ಅಪ್ಪುಗೆ ಅಂತ. ಹಾಗೆಯೇ ಅವನಿಗೆ ಸ್ನಾನ ಕೂಡ ಎಲ್ಲ ಮಾಡಿಸಿದ್ದು ಆಗಿತ್ತು. ಆಮೇಲೆ ಕ್ರೀಮೆಲ್ಲ ಹಾಕಿ ಆಮೇಲೆ ಯೂನಿಫಾರ್ಮೆಲ್ಲ ಹಾಕಿ ರೆಡಿ ಮಾಡಿ ಕೂರಿಸಿದ್ದೀನಿ. ಆಮೇಲೆ ನಾನು ಹೋಗಿ ಅಪ್ಪುಗೆ ತಿಂಡಿ ತಿನ್ನಿಸ್ತೀನಿ. ಹೀಗೆ ತಿಂಡಿ ತಿನ್ನಿಸೋವಾಗ ಒಂದು ಸ್ವಲ್ಪ ಅವನಿಗೆ ಹೋಮ್ವರ್ಕ್ ಕೂಡ ಬರೆಸ್ಬೇಕು ಅಂತ ಹೇಳಿದ್ನಲ್ವ, ಅದನ್ನು ಕೂಡ ಹಾಗೆ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ಅಂತೂ ನಂಗೆ ನಿಜವಾಗ್ಲೂ ಅದೇ ಹೇಳ್ದಾಗೆ ಒಂದು ಸ್ವಲ್ಪನೂ ಬೇರೆ ವಿಷಯದ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋ ಥರ ಇಲ್ಲವೇ ಇರಲಿಲ್ಲ. ನಿಜವಾಗ್ಲೂ ಅದು ಎಷ್ಟು ದೇವ್ರನ್ನ ಬೇಡ್ಕೊತಾ ಇದ್ದೀನೋ ನನಗೆ ಗೊತ್ತಿಲ್ಲ, ಏನೋ ಒಂಥರ ಭಯ ಅಂತ ಹೇಳ್ಬೋದು. ನಾನು ನನ್ನ ಒಂದು ಹೆಲ್ತ್ ವಿಷಯಕ್ಕೇ ಏನಾರು ಬಂದಾಗ, ಏನಾರು ಒಂಚೂರು ಹುಷಾರು ತಪ್ಪಿದಾಗ, ಅಂದರೆ ಜ್ವರ ಆ ಥರ ಎಲ್ಲ ಇದ್ದಾಗ ನಾನೇನು ಅಷ್ಟಾಗಿ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ. ಬಟ್ ನನಗೆ ಮೇಜರಾಗಿ ಅಂತ ಅನಿಸಿದ್ದು ಅಂದರೆ ನನ್ನ ಮಗನ ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಒಂದು ಸ್ವಲ್ಪ ಇಶ್ಯೂಸ್ ಆಗಿತ್ತು. ಆವಾಗಿಂದ ನನಗೆ ಹಾಸ್ಪಿಟಲ್ ಅಂದರೆ ತುಂಬ ಭಯ ಅಂತಲೇ ಹೇಳ್ಬೋದು. ಏನಾದರೂ ಡಾಕ್ಟರ್ ನಾಳೆಗೆ ಅಂತ ಹೇಳ್ತೀನಿ, ಈ ಬ್ಲಡ್ ಟೆಸ್ಟ್ ಮಾಡಿಸಿ ಆಮೇಲೆ ಈ ರಿಪೋರ್ಟ್ ತೊಗೊಂಡು ಬನ್ನಿ, ಸೊ ಅದಾದಮೇಲೆ ನಾನು ಹೇಳ್ತೀನಿ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ವಿಷಯಗಳಿಗೆ ಒಂದು ಸ್ವಲ್ಪ ಜಾಸ್ತಿ ಭಯನೇ ಆಗೋಗ್ಬಿಡುತ್ತೆ ಅಂತ ಹೇಳ್ಬೋದು. ನೋಡೋಣ, ಅಲ್ಲಿ ಹೋಗಿ ಡಾಕ್ಟರ್ಗೆ ರಿಪೋರ್ಟ್ ತೋರಿಸಿದ ಮೇಲೆ ಡಾಕ್ಟರ್ ಏನು ಹೇಳ್ತಾರೆ ಅಂತ ಕೂಡ ನಾನು ಈ ಒಂದು ವಿಡಿಯೋನಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಹೇಳೋದಕ್ಕಿಂತ ಡಾಕ್ಟರ್ ಬಾಯಲ್ಲೇ ಅವ್ರು ಏನು ಹೇಳಿದ್ರು ಅಂತ ನೀವು ಕೂಡ ಕೇಳ್ಬೋದು. ಸೊ ಇವಾಗ ಆಲ್ಮೋಸ್ಟ್ ಆಲ್ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಬಾಕ್ಸ್ ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆಯೇ ಇವಾಗ ಲಂಚ್ ಬಾಕ್ಸ್ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿಬಿಟ್ಟು ಇಲ್ಲಿ ಸೋಫಾ ಮೇಲೆ ಇಟ್ಬಿಡ್ತೀನಿ. ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ದು ಕಸ ಎಲ್ಲ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಿದ್ರೆ ಆಗಿರ್ತಿತ್ತು. ಬಟ್ ನನಗೆ ಅಡುಗೆ ಮನೆ ಕೆಲಸನೇ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿದ್ಬಿಡ್ತಲ್ವ, ಹಾಗಾಗಿ ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಹಾಲ್ನ.
ಅಪ್ಪುಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಯೂನಿಫಾರ್ಮ್ ಎಲ್ಲ ಹಾಕಿದ್ದಾಗಿತ್ತಲ್ವ. ಇವಾಗ ಅವನಿಗೆ ತಿಂಡಿ ತಿನ್ನಿಸ್ಕೊಂಡು ಹಾಗೆ ಹೋಮ್ವರ್ಕ್ ಎಲ್ಲ ಇತ್ತು, ಅದನ್ನು ಕಂಪ್ಲೀಟ್ ಮಾಡಿಸ್ಕೊಂಡ್ಬಿಡ್ತೀನಿ. ಯೂಶ್ವಲಾಗಿ ಬೆಳಗ್ಗೆ ಏನೂ ಹೋಮ್ವರ್ಕ್ ಇಲ್ಲ ಅಂತಂದರೆ ಅವ್ನು ಟಿ ವಿ ನೋಡಿಕೊಂಡು ಊಟ ಮಾಡ್ಕೊತಾನೆ, ಅಂದರೆ ತಿಂಡಿ ತಿನ್ಕೊತಾನೆ. ಬಟ್ ನೆನ್ನೆ ನನ್ನ ನಮ್ಮಮ್ಮ ಕಂಪ್ಲೀಟ್ ಮಾಡಿಸಿರ್ಲಿಲ್ವಲ್ಲ ಹೋಮ್ವರ್ಕು, ಹಾಗಾಗಿ ನಾನೇನೆ ಕಂಪ್ಲೀಟ್ ಮಾಡಿಸ್ತಾಯಿದ್ದೀನಿ. ಕೆಲವು ಒಂದೊಂದು ಸಲ ನಾನು ನಮ್ಮಮ್ಮ ಹೋಮ್ವರ್ಕೆಲ್ಲ ಬರ್ಸೋವಾಗ ಅಮ್ಮನ ಹತ್ರ ಸ್ವಲ್ಪ ಹಠ ಮಾಡ್ತಾನೆ ಬರೆಯೋದಕ್ಕೆ. ಬಟ್ ನಾನು ಮುಂದೆ ಏನಿಲ್ಲ, ಹೋಮ್ವರ್ಕೆಲ್ಲ ನೀಟಾಗೇ ಮಾಡ್ಕೊತಾನೆ. ಇವಾಗ ಏನಂದರೆ ಅಪ್ಪುಗೆ ಸ್ಕೂಲಲ್ಲಿ ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಅವನಿಗೆ ಮಾಮೂಲಿ ಎ ಬಿ ಸಿ ಡಿನೇ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಅದನ್ನೇ ಅವನು ಎಫ್ವರೆಗೂ ಬರೀತಾ ಇದ್ದ ಅಷ್ಟೇನೆ. ಅದು ಬಿಟ್ಟರೆ ಅವನು ಎ ಟು ಝೆಡ್ ಏನು ಬರೀತಾ ಇರಲಿಲ್ಲ. ಅಂದರೆ ನಾವು ಪ್ರೀ ನರ್ಸರಿ ಹಾಫ್ ಇಯರ್ ಅಷ್ಟೇ ಅಲ್ವಾ ಕಳಿಸಿದ್ದು. ಸೊ ಅವನು ಎಫ್ ತನಕ ಕಲ್ತ್ಕೊಂಡಿದ್ದ. ಅದಾದಮೇಲೆ ನಾನು ಅಷ್ಟಾಗಿ ಅವನಿಗೆ ಮನೆಯಲ್ಲಿ ಕೂತ್ಕೊಂಡು ಹೇಳ್ಕೊಡ್ತಾ ಇರಲಿಲ್ಲ, ಜಸ್ಟ್ ಅದನ್ನು ಮಾತ್ರನೇ ಹೇಳ್ಕೊಳ್ತಾ ಇದ್ದೆ. ಇವಾಗ ಅವನಿಗೆ ಎಲ್ ಕೆ ಜಿಗೆ ಹೋದ ಮೇ ಹೋದ್ಮೇಲೆ ಸಡನ್ನಾಗಿ ಅವ್ನಿಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗ್ನ ಹೇಳ್ಕೊಡ್ತಾ ಇದ್ದಾರೆ. ಸೊ ಅದರಿಂದ ಅವ್ನಿಗೊಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ವೈಟ್ ಬೋರ್ಡು ಅದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮ್ ವಿಶಾಲ್ ಮಾರ್ಟಿಗೆ ಹೋದಾಗ ನಾನು ಒಂದಷ್ಟು ಅವನಿಗೆ ಗಿಫ್ಟ್ ಐಟಮ್ಸ್ ಅಂತೆಲ್ಲ ತೊಗೊಂಡು ಬಂದಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಇನ್ನೊಂದು ಬ್ಲಾಗಲ್ಲಿ. ಬಟ್ ಇವತ್ತಿನ ಸದ್ಯದ ಬ್ಲಾಗಲ್ಲಿ ನನಗೆ ಅದನ್ನು ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆಯೇ ಅವನು ಕೂಡ ತುಂಬಾ ಖುಷಿಪಟ್ಟ, ನಾವೇನೆಲ್ಲ ಸರ್ಪ್ರೈಸ್ ತಂದುಕೊಟ್ವಿ ಅಲ್ಲ ಅವನಿಗೆ, ಅದನ್ನು ನೋಡಿ ತುಂಬಾ ಖುಷಿಪಟ್ಟ. ಸೊ ಇವಾಗ ನಾನೇ ಕೈ ಹಿಡಿದು ಕರ್ಸಿವ್ ಏನ ಬರೆಸ್ತಾ ಇದ್ದೀನಿ. ನಮಗೆ ಇದನ್ನೆಲ್ಲ ಬಂದುಬಿಟ್ಟು ಯು ಕೆ ಜಿನಲ್ಲಿ ಬರೆಸ್ತಾಯಿದ್ರು. ಬಟ್ ನನಗಂತೂ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಕರ್ಸಿವ್ ಹ್ಯಾಂಡ್ ರೈಟಿಂಗ್ ನಾನೂ ಬರೆಯೋದು, ಬಟ್ ಅದೊಂಥರ ಚೆನ್ನಾಗಿರುತ್ತೆ ಅಲ್ವಾ ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಬರೆಯೋದಕ್ಕೇನೆ. ಸೊ ಇವಾಗ ಅವನಿಗೂ ಕೂಡ ಊಟ ಎಲ್ಲ ಮಾಡಿಸಿ ಅದಾದಮೇಲೆ ಇವಾಗ ಸ್ಕೂಲ್ಗೆ ಕೂಡ ಹೋಗೋ ಟೈಮ್ ಆಯಿತು. ಅಪ್ಪನ ಕೂಡ ಜೀವನ್ ಸ್ಕೂಲ್ಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಡೈಲಿ ನನ್ನ ತಮ್ಮನೇ ಕರ್ಕೊಂಡು ಹೋಗೋದು, ಬಟ್ ಇವತ್ತು ಅವನಿಗೆ ಕಾಲೇಜ್ ಇದ್ದಿದ್ದರಿಂದ ಅವನು ಸ್ವಲ್ಪ ಕೆಲಸ ಇದೆ ಹೋಗಬೇಕು ಅಂತ ಹೇಳ್ದ. ಹಾಗಾಗಿ ಸರಿ ಹೋಗ್ಬಿಟ್ಟು ಬಾ, ಜೀವನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ದೆ. ಇವಾಗ ಜೀವನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವನಿಗೇನು ಅಂತಂದರೆ, ಇಲ್ಲ ನಾನು ಹೋಗಬೇಕು, ಇಲ್ಲ ನಮ್ಮ ಚಿಂಟು ಕರ್ಕೊಂಡು ಹೋಗಬೇಕು, ಪಪ್ಪ ಹೋದ್ರಂತೂ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಸೊ ಅಪರೂಪಕ್ಕೆ ಕರ್ಕೊಂಡು ಹೋಗೋದು ಅಲ್ವಾ ಅವರಪ್ಪ, ಯಾವತ್ತಾದರೂ ಸ್ಯಾಟರ್ಡೇ ಅವ್ರಿಗೆ ಆಫ್ ಇರುತ್ತೆ ಅಲ್ವಾ, ಆವಾಗ ಕರ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ಯೂಶ್ವಲಾಗಿ ನಾನು ಇಲ್ಲಾಂದರೆ ನನ್ನ ತಮ್ಮ ಕರ್ಕೊಂಡು ಹೋಗ್ತೀವಿ. ಇನ್ನು ನನ್ನ ತಮ್ಮನಿಗೂ ಕೂಡ ಸ್ಕೂಲ್ ಸಾರಿ ಕಾಲೇಜ್ ಸ್ಟಾರ್ಟ್ ಆದಮೇಲೆ ಅವನು ಬ್ಯುಸಿಯಾಗಿ ಹೋಗ್ಬಿಡ್ತಾನೆ, ಆವಾಗ ನಾನೇ ಕರ್ಕೊಂಡು ಹೋಗಬೇಕು. ನೋಡೋಣ ಹೇಗಾಗುತ್ತೆ. ಹಾಗೆ ಇಲ್ಲ ನಮ್ಮ ಅಪ್ಪ ಕೂಡ ಇರ್ತಾರೆ, ಒಂದು ಸ್ವಲ್ಪ ಲೇಟ್ ಆಗಿಬಿಟ್ರೆ ನಾನು ನಮ್ಮ ಅಪ್ಪನ ಹೆಲ್ಪ್ ತೊಗೊತೀನಿ, ಗಾಡಿ ಇರುತ್ತೆ ಅಲ್ವಾ, ಸೊ ಕರ್ಕೊಂಡು ಹೋಗಿ ಬಿಟ್ಟು ಬರ್ಬೋದು.
ಸೊ ಹಾಯ್ ಫ್ರೆಂಡ್ಸ್, ಇವಾಗ ಏಯ್ಟ್ ತರ್ಟಿ ಟೈಮು, ಇನ್ನೇನು ಹೋಗಿ ರೆಡಿ ಆಗಬೇಕು. ಜೀವನ್ಗೆ ಇವತ್ತು ಎಮ್ ಆರ್ I ಸ್ಕ್ಯಾನ್ಗೆ ಬರ್ಕೊಟ್ಟಿದ್ದಾರೆ. ನಿನ್ನೆನೇ ಮಾಡಿಸ ಮಾಡಿಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಏನಂತ ಅಂದರೆ ಮೂರು ಅವರ್ ನಾಲ್ಕು ಅವರ್ ಆಗುತ್ತೆ, ತುಂಬ ಪೇಷಂಟ್ಸ್ ಇದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಆಯಿತು ನಾಳೆನೇ ಬರ್ತೀವಿ ಅಂತ ಅಂದ್ಕೊಂಡು ಬಂದ್ವಿ. ಡಾಕ್ಟರ್ ಟೆನ್ ತರ್ಟಿಗೆ ಬರ್ತಾರಂತೆ. ನಾವು ಅಷ್ಟೊತ್ತಿಗೆ ಎಮ್ ಆರ್ I scan ಮುಗಿಸ್ಕೊಂಡು ಆಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಆಮೇಲೆ ಬರ್ಬೋದು. ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ನಾವು ಆರ್ಥೋಪೆಡಿಕ್ ಹತ್ರ ಕೂಡ ತೋರಿಸಿದ್ವಿ, ಸಿಕ್ಸ್ ಮಂತ್ಸ್ ಬ್ಯಾಕೇನೆ ಅವ್ರಿಗೆ ಆರ್ಥೋಪೆಡಿಕ್ ಹತ್ರ ತೋರಿಸ್ಕೊಂಡು ಬಂದ್ವಿ. ಬಟ್ ಒಂದು ಸ್ವಲ್ಪನೂ ಕೂಡ ಏನೂ ಇಂಪ್ರೂವ್ಮೆಂಟ್ಸ್ ಇಲ್ಲ. ಹಾಗೆ ಪೇಯ್ನ್ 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 ಅಂತಲೇ ಹೇಳ್ತಾರೆ. ಒಂದು ಸ್ವಲ್ಪ ಪೇಯ್ನ್ ಕಿಲ್ಲರ್ ತೊಗೊಂಡ್ರೆ ಕಡಿಮೆ ಆಗ್ತಾಯಿತ್ತು. ಆಮೇಲೆ ಆರ್ಥೋಪೆಡಿಕ್ ಹತ್ರ ಹೋದಾಗ್ಲೂ ಕೂಡ ಅಷ್ಟೇ, ಅವರೂ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ನ ಕೊಡ್ತಾಯಿದ್ರು. ಆಮೇಲೆ ಫಿಸಿಯೋಥೆರಪಿ ಮಾಡ್ತಾಯಿದ್ರು. ಹಾಗಾಗಿ ಒಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇತ್ತು. ಬಟ್ ನೋಡ್ತಾ ನೋಡ್ತಾ ಇವಾಗ ತುಂಬ ಪೇಯ್ನ್ ಆಗಿಬಿಟ್ಟಿದೆ ಅವ್ರಿಗೆ ನಿಂತು. ಹಾಗಾಗಿ ಬೇಡ ಸುಮ್ಮನೆ ಇನ್ನೂ ಮುಂದೂಡೋದು ಅಂತ ಅಂದ್ಕೊಂಡು ನೆನ್ನೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಬಂದ್ವಿ. ನೆನ್ನೆ ಬ್ಲಡ್ ಟೆಸ್ಟ್ಗೆ ಕೊಟ್ಟಿದ್ದೀವಿ, ಅವರು ರಿಪೋರ್ಟ್ ಇವತ್ತು ಕೊಡ್ತೀವಿ ಅಂತ ಹೇಳಿದ್ದಾರೆ ಬ್ಲಡ್ ಟೆಸ್ಟು ಕೂಡ. ಹಾಗೆಯೇ ಎಮ್ ಆರ್ I scan ಇವಾಗ ಹೋಗಿ ಮಾಡಿಸ್ಬೇಕು. ಏಯ್ಟ್ ತರ್ಟಿ ಆಗಿದೆ, ನಾವು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮನೆ ಬಿಡಬೇಕು. ಗಾಡಿನಲ್ಲೇ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ, ನೋಡೋಣ ಹೇಗಾಗುತ್ತೆ ಅಂತ. ಮೆಟ್ರೋಯಿಂದ ಹೋದರೆ ಓಕೆ ಅಂತ ಅನ್ನಿಸುತ್ತೆ, ಬಟ್ ಇಲ್ಲಿಂದ ಮೆಟ್ರೋ ಸ್ಟೇಷನ್ಗೆ ಹೋಗಿ, ಮೆಟ್ರೋ ಸ್ಟೇಷನಿಂದ ಅಲ್ಲಿಗೆ ಹೋಗಿ, ಅಲ್ಲಿಂದ ಮತ್ತೆ ಟೂ ಕಿಲೋಮೀಟರ್ಸ್ ಹೋಗಬೇಕು. ಸೊ ಹಾಗಾಗಿ ಇಲ್ಲ ಗಾಡಿನಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ, ಆಮೇಲೆ ಹೊರಡ್ತೀವಿ. ಸೊ ಈಗ ಪಟಪಟ ಅಂತ ರೆಡಿ ಆಗಿಬಿಡ್ತೀನಿ. ಅಪ್ಪನ ಬಿಡೋದಕ್ಕೆ ಅಂತ ಹೋಗಿದ್ದಾರೆ. ನನ್ನ ತಮ್ಮ ಏನೋ ಕಾಲೇಜಿಗೆಲ್ಲ ರೆಡಿ ಆಗಬೇಕಂತ ಅಂದ್ಬಿಟ್ಟು ಅವ್ನು ರೆಡಿ ಆಗ್ತಾಯಿದ್ನಂತೆ. ಸೊ ಹಾಗಾಗಿ ಜೀವನ್ ಸರಿ ಆಯ್ತು, ನಾನೇ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಜೀವನೇ ಹೋಗಿದ್ದಾರೆ. ಅವ್ರು ಬರೋ ಅಷ್ಟೊತ್ತಿಗೆ ನಾನು ಕೂಡ ರೆಡಿ ಆಗಿಬಿಡ್ತೀನಿ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಸೊ ಅಡುಗೆ ಮನೆ ಕೂಡ ಅಷ್ಟೇ, ನಾನು ಎಲ್ಲಾದರೂ ಹೋಗಬೇಕಾದ್ರೆ ಮೇಯ್ನಾಗಿ ನನಗೆ ಅಡುಗೆ ಮನೆ ಕ್ಲೀನ್ ಆಗಿಬಿಡಬೇಕು. ಸೊ ಅಡುಗೆ ಮನೆ ಕೂಡ ಅಷ್ಟೇ ಕಂಪ್ಲೀಟ್ ಕ್ಲೀನ್ ಆಗಿದೆ, ಏನು ಕೂಡ ಇಲ್ಲ. ಮತ್ತು ಒಂದು ಸ್ವಲ್ಪ ಪಲಾವ್ ಮಾಡಿದ್ದೆ ಅಲ್ವಾ, ಅದು ಕೂಡ ಇತ್ತು. ಮತ್ತು ನಾವು ಬಂದು ಸಂಜೆ ತಿನ್ನೋದು ಅಂದರೆ ಅಷ್ಟೊಂದೇನು ಇರಲಿಲ್ಲ, ಒಬ್ರಿಗಾಗೋ ಅಷ್ಟೇನೋ ಇತ್ತು. ಹಾಗಾಗಿ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಟು ಕಳಿಸ್ದೆ. ನನ್ನ ತಮ್ಮನೋ ಅಥವಾ ನಮ್ಮ ಮಮ್ಮಿ ನಮ್ಮಪ್ಪ ಯಾರಾದರೂ ತಿಂತಾರೆ ಅಂದ್ಬಿಟ್ಟು ಒಂದು ಮೂರು ಜನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂದರೆ ಆಗುತ್ತೆ. ಹಾಗಾಗಿ ಕೊಟ್ಟು ಕಳಿಸ್ಬಿಟ್ಟೆ. ಮತ್ತು ಈಗ ತಡ ಆಗ್ತದೆ, ಹೋಗ್ಬಿಟ್ಟು ರೆಡಿ ಆಗಿಬಿಡ್ತೀನಿ. ಸೊ ರೆಡಿಯಾಗಿದ್ದಾಯಿತು. ಜೀವನ್ ಪೆಟ್ರೋಲ್ ಹಾಕ್ಸ್ಕೊಂಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಹಾಗೆಯೇ ಇವಾಗ ನಮ್ಮಪ್ಪ ಫೋನ್ ಮಾಡಿಬಿಟ್ಟು ಟೀ ಮಾಡಿಬಿಡು ಅಂತ ಹೇಳಿದ್ರು. ಜೀವನ್ ಪೆಟ್ರೋಲ್ ಹಾಕ್ಸ್ಕೊಂಬರೋ ಅಷ್ಟೊತ್ತಿಗೆ ನಾನು ಕೂಡ ಟೀ ರೆಡಿ ಮಾಡಿಟ್ಟೆ ಅಂತ ಅಂದರೆ ಆಮೇಲೆ ಬಿಲ್ಡಿಂಗ್ ಹತ್ರ ಕೊಟ್ಬಿಟ್ಟು ಆಮೇಲೆ ಹೋಗ್ಬೋದು ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ನಮ್ಮಮ್ಮನಿಗೆ ಹೇಳಿದ್ರೆ ನಮ್ಮಮ್ಮ ಹನ್ನೊಂದು ಗಂಟೆಗೆ ಟೀ ಮಾಡಿ ಕಳಿಸಿ ಅಂದರೆ ನಮ್ಮಮ್ಮ ಹನ್ನೆರಡು ಗಂಟೆಗೆ ಕಳಿಸ್ತಾರೆ. ಅದು ಸುಮ್ಮನೆ ಯಾಕೆ ಅಲ್ವಾ, ಹನ್ನೊಂದು ಗಂಟೆಗೆ ಅವ್ರ ಟೀ ಟೈಮು, ಹಾಗಾಗಿ ಮಾಡಿ ಅಷ್ಟೊತ್ತಿಗೆ ಕೊಟ್ಟು ಕಳಿಸ್ಬಿಡೋಣ ಅಂತಂದರೆ ಇವಾಗಲೇ ಆನ್ the way ಹೋಗ್ತಾ ಕೊಟ್ಬಿಟ್ಟು ಹಾಗೆ ನಾವು ಹಾಸ್ಪಿಟಲ್ಗೆ ಹೋಗ್ತೀವಿ. ಸೊ ಜೀವನ್ ಕೂಡ ಬಂದರು.
ಹಾಸ್ಪಿಟಲ್ಗೆ ಹೋಗೋದಕ್ಕೆ ಅಂತ ಎಲ್ಲ ಫುಲ್ ರೆಡಿ ಆಗಿದ್ವಿ. ಇನ್ನೇನು ಹೊರಡಬೇಕಾಗಿತ್ತು. ನಮ್ಮಪ್ಪ ಕಾಲ್ ಮಾಡಿಬಿಟ್ಟು ಹೇಗಿದ್ರೂ ಹೋಗ್ತಿದ್ಯಲ್ಲ, ಟೀ ಮಾಡಿ ತೊಗೊಂಬಂದು ಕೊಟ್ಬಿಡು, ಮತ್ತು ಇನ್ನು ಮಮ್ಮಿ ಮಾಡಿ ತಂದ್ಕೊಡೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ ಟೀನ. ಹಾಗೇ ಮಾಡ್ತಾ ಮಾಡ್ತಾ ಆಮೇಲೆ ಹಾಲು ಬೇರೆ ಒಡೆದೋಯ್ತು. ನನಗಂತೂ ಫುಲ್ ಬೇಜಾರಾಗೋಯ್ತು. ಅದೇನೋ ಗೊತ್ತಿಲ್ಲ, ನನಗೆ ಮನೆಯಲ್ಲಿ ಹಾಲು ಒಡೆದೋದ್ರೆ ಅಷ್ಟು ಇಷ್ಟ ಆಗೋದಿಲ್ಲ. ಇವತ್ತಿಂದೇ ಫ್ರೆಶ್ ಹಾಲೇ ಅದು, ಬಟ್ ಅದು ಏನಕ್ಕೆ ಒಡೆದೋಯ್ತು ಅಂತ ಗೊತ್ತಿಲ್ಲ. ನಂಗೆ ಅದೊಂಥರ ಬೇರೆ ಒಂಥರ ಮನ್ಸು ಬೇಜಾರಾದಾಗ ಆಗೋಯ್ತು. ಸರಿ ಅಂತ ತೆಗೆದ್ಬಿಟ್ಟು ಅದನ್ನು ಸಿಂಕಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮಖ ಸಿಂಡ್ರಿಸ್ಕೊಂಡೇ ಮಾಡ್ತಾಯಿದ್ದೆ. ಟೈಮ್ ಆಗಿರಬೇಕಾದ್ರೆ ಇದೊಂದು ಬೇರೆ ಹೆಂಗೋ ಹೊರಡ್ತಾ ಇದ್ವಿ, ಇದೊಂದು ಯಾಕೋ ಒಂಥರ ಅಪಶಕುನ ಅನ್ನೋ ಥರ ಬೇರೆ ಅನಿಸ್ಬಿಡ್ತು. ಸೊ ಒಂಥರ ಏನೋ ಮೊದಲೇ ಮನ್ಸು ಕೆಟ್ಟಿತ್ತಾ, ಈ ಥರವೆಲ್ಲ ಬೇರೆ ಆದಾಗ ನನಗೆ ಇದ್ದಿದ್ದೂ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಎಲ್ಲ ತೆಗೆದು ಸಿಂಕಲ್ಲಿ ಹಾಕಿ ಆಮೇಲೆ ಸ್ವಲ್ಪ ನೀರು ಕೂಡ ಹಾಕ್ಬಿಟ್ಟು ಇವಾಗ ಸಿಂಕೆಲ್ಲ ಕ್ಲೀನ್ ಮಾಡಿ ಹಾಗೆ ಹೋಗ್ತಾಯಿದ್ದೀನಿ. ಒಂಥರ ಏನೋ ಬೇಜಾರಲ್ವ ಎಲ್ಲರೂ ಹೊರಡೋವಾಗ ಒಂಥರ, ಅದರಲ್ಲೂ ಹಾಸ್ಪಿಟಲ್ಗೆಲ್ಲ ಹೋಗೋವಾಗ ನನಗಂತೂ ಈ ರೀತಿ ಎಲ್ಲ ಆದರೆ ಅದೊಂಥರ ಏನೋ ಮನಸ್ಸು ಬೇಜಾರಾದಂಗೆ ಆಗೋಗ್ಬಿಡುತ್ತೆ. ಸೊ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನಾನು ಜೀವನ್ ಇಬ್ಬರು ಕೂಡ ಹೊರಡ್ತಾ ಇದ್ದೀವಿ. ಅವ್ರ ಫೈಲ್ಸ್ ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ. ಸೊ ಕೆಲವೊಂದಷ್ಟು ಇದು reports ಎಲ್ಲನೂ ಅವರು ಎಕ್ಸ್ರೇ ಎಲ್ಲ ಮಾಡಿಸಿದ್ರಲ್ಲ ಅದನ್ನು ಕೂಡ ತೊಗೊಳ್ತಾ ಇದ್ದೀವಿ. Because ಬೇಕಾಗುತ್ತೆ ಅಲ್ವಾ, ಬೇಕು ಅವ್ರು ಮತ್ತೆ ಎಕ್ಸ್ರೇ ಆ ಥರ ಎಲ್ಲ ಏನಾರು ಮಾಡ್ಸೋದಕ್ಕೆ ಹೇಳಿಬಿಟ್ರೆ, ಈಗ ಮಾಡಿಸಿರೋದನ್ನೇ ಇದೆ ರೀಸೆಂಟಾಗೇನೆ, ಮತ್ತು ಅದಕ್ಕೆಲ್ಲ ಯಾಕೆ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಹಳೆ reports ಎಲ್ಲ ಇತ್ತಲ್ವ ಅದನ್ನು ಕೂಡ ತೊಗೊಂಡಿದ್ದೀವಿ. ಯೂಶ್ವಲಾಗಿ ಆ ರೀತಿಯಾಗಿ ಅವ್ರು ಎಕ್ಸ್ಟ್ರಾ ಎಲ್ಲ ಹೇಳಲ್ಲ, ಇಲ್ಲ ನಾವು ಮಾಡಿಸ್ಕೊಂಡು ಬಂದಿದ್ದೀವಿ ಅಂತಂದರೆ ನಮ್ಮದೇ reports ನೋಡ್ತಾರೆ, ಮುಂಚೆ ಏನು ಮಾಡಿಸಿರ್ತೀವಿ ಅಲ್ವಾ ಅದನ್ನು ಮತ್ತೆ ಮಾಡಿಸಿ ಆ ಥರ ಎಲ್ಲ ಹೇಳಲ್ಲ. ಸೊ ಹಾಗಾಗಿ ಅದನ್ನು ಕೂಡ ತೆಗೆದಿಟ್ಕೊಂಡೆ. ಸೊ ಇವಾಗ ಹಾಸ್ಪಿಟಲ್ ಹತ್ರ ರೀಚ್ ಆದ್ವಿ. ಟೈಮ್ ಒಂದು ಹತ್ತುವರೆ ಏನೋ ಆಗಿತ್ತು ನಾವು ಹಾಸ್ಪಿಟಲ್ ಹತ್ರ ರೀಚ್ ಆಗೋ ಅಷ್ಟೊತ್ತಿಗೆ. ಅವರು ಹಿಂದಿನ ದಿನವೇ ನಮಗೆ ಎಮ್ ಆರ್ I ಸ್ಕ್ಯಾನಿಗೆಲ್ಲ ಬರ್ಕೊಟ್ಟಿದ್ರು ಅಲ್ವಾ, ಹಾಗಾಗಿ ನಾವು ಡೈರೆಕ್ಟಾಗಿ ಎಮ್ ಆರ್ I scan ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಡು ಆಮೇಲೆ ಡಾಕ್ಟರ್ ಹತ್ರ ಹೋದ್ವಿ. ಆ ಬ್ಲಡ್ ರಿಪೋರ್ಟ್ ಕೂಡ ಕಲೆಕ್ಟ್ ಮಾಡಿಕೊಂಡು.
ಇದೊಂದು ಚಿಕ್ಕ ಡಿಸ್ಕ್ ಇದೆ, ತೋರಿಸ್ತೇನೆ. ಇದು ಮೂಳೆ ಇದೆಯಲ್ಲ, ಇದು ಒಂದ್ರ ಮೇಲೆ ಒಂದು ಸೈಜ್ಗಳ ಥರ ಕೂತ್ಕೊಂಡಿರುತ್ತೆ.
ಹ್ಮ್. ಓಕೆ.
ಓಕೆ, ಇಲ್ಲಿದೆಯಲ್ಲ, ಸೊ ನಮ್ಮದು ಬೆನ್ನು ಪೂರ್ತಿ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸೈಜ್ಗಳ ಥರ.
ಹಾ. ಹಾ.
ಇದರ ಮಧ್ಯದಲ್ಲಿರೋದು ಡಿಸ್ಕ್ಗಳು ಕಪ್ಪಗಿರುತ್ತಲ್ಲ, ಈ ಇಟ್ಟಿಗೆಗಳ ಮಧ್ಯ ಸಿಮೆಂಟ್ ಇರುತ್ತಲ್ಲ, ಸೊ ಆ ಥರ ಡಿಸ್ಕ್ಗಳಿರುತ್ತೆ.
ಹ್ಮ್. ಹ್ಮ್. ಹಾ.
ಈ ಡಿಸ್ಕ್ಗಳು ಈ ಮೂಳೆ ಬೌಂಡ್ರೀಸ್ ಅಲ್ಲಿ ಇರುತ್ತೆ.
ಹ್ಮ್.
ಇಲ್ಲಿ ಏನಾಗಿದೆ ಅಂದ್ರೆ ಸ್ವಲ್ಪ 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 ಮುಂದೆ ಬಂದಿದೆ. ಬಟ್ ಸ್ವಲ್ಪ ಸ್ವಲ್ಪ ಮುಂದೆ ಬಂದ್ರೆ ಏನೂ ತೊಂದರೆ ಆಗೋದಿಲ್ಲ. ಬಟ್ ಇದು ಒಂದು ಕಡೆ ಸ್ವಲ್ಪ ಜಾಸ್ತಿ ಮುಂದೆ ಬಂದಿದೆ, ಇದು ಒಂದೇ ಒಂದು ಕಡೆ.
ಹ್ಮ್.
ಹ್ಮ್ ಇದು ಸ್ವಲ್ಪ ಕೆಳಗಡೆ ಬಂದಿದೆ. ಇದು ರೈಟ್ ಸೈಡ್ ಇರೋದು ನಿಮ್ಗೆ, ಅದಕ್ಕೆ ಇದು ರೈಟ್ ಮೂವ್ ಬಂದಿರೋದು. ಇದು five four L three L four.
So ನಾನು ಡಾಕ್ಟರ್ ಏನು ಹೇಳಿದ್ರು ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. Then ಅದಾದಮೇಲೆ ನಾನು ಮತ್ತೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಂದರೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅಲ್ಲಿ ಡಾಕ್ಟರ್ ಏನು ಹೇಳಿದ್ರು ಅಂತ ಅಂದರೆ ಅವ್ರದ್ದು ಅದು ಒಂದು ಮೂಳೆ ಬಂದುಬಿಟ್ಟು ನರ್ವಿಗೆ ಟಚ್ ಆಗ್ತಾಯಿದೆ. ಸೊ ಅದರಿಂದ ಅವರಿಗೆ ಫುಲ್ಲು ಸೊಂಟದಿಂದ ಫುಲ್ ಪಾದದ ತನಕ ಪೇಯ್ನ್ ಆಗ್ತಾ ಇರೋದು. ಮೇಯ್ನ್ ರೀಸನ್ ಯಾಕೆ ಈ ಥರ ಆಗುತ್ತೆ ಅಂತ ಅಂದರೆ, ಒಂದು ಕಾರಣ ಅವರು ಜಾಸ್ತಿ ಏನಾದರೂ ವೆಯ್ಟ್ ಲಿಫ್ಟ್ ಮಾಡಿದರೆ ಈ ರೀತಿಯಾಗಿ ಪ್ರಾಬ್ಲಮ್ ಆಗುತ್ತೆ. ಮತ್ತು ತುಂಬ ಜನ ಡಾಕ್ಟರ್ಸ್ ಹೇಳ್ತಾಯಿದ್ರು, ಅಂದರೆ ಬೇರೆಯವ್ರ ಹತ್ರ ಎಲ್ಲ ಕೇಳಿದ್ವಿ ನಾವು, ಅವ್ರು ಹೇಳ್ತಾಯಿದ್ರು ವೆಯ್ಟ್ ಜಾಸ್ತಿ ಇರೋದಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಇವರು ಹೇಳಿದ್ರು ಅದರಿಂದ ಏನೂ ಪ್ರಾಬ್ಲಮ್ ಬರೋಲ್ಲ, ಬಟ್ ಮೇಯ್ನಾಗಿ ಇವ್ರದ್ದು ಮೂಳೆನೇ ಎಕ್ಸ್ಟ್ರಾ ಬಂದಿರೋದ್ರಿಂದ ಅದು ನೋವಿಗೆ ಟಚ್ ಆಗ್ತಾ ಇರೋದ್ರಿಂದ ಇವರಿಗೆ ಪೇಯ್ನ್ ಆಗ್ತಾ ಇರೋದು. ಕ್ರಮೇಣ ಅದೊಂದು ಸ್ವಲ್ಪ ಕಡಿಮೆ ಆಗುತ್ತೆ. If in case ತುಂಬ ತಡೆಯೋಕ್ಕೆ ಆಗಲ್ಲ ಅಂತ ಅಂದಾಗ ನಾವು ಆಪ್ರೇಷನ್ ಮಾಡಬೇಕಾಗತ್ತೆ. ಜೀವನ್ಗೆ ಇರೋ ಸದ್ಯದ ಪರಿಸ್ಥಿತಿಗೆ ಆಪ್ರೇಷನ್ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬೆಡ್ ರೆಸ್ಟ್ ಬೇಕಾಗತ್ತೆ. ಹಾಗೆಯೇ ವೆಯ್ಟ್ ಎಲ್ಲ ಲಿಫ್ಟ್ ಮಾಡೋದು ಬೇಡ, ಅದಾದಮೇಲೆ ವಾಕಿಂಗ್ ಎಲ್ಲ ಮಾಡ್ಬೋದು, ಜಾಸ್ತಿ ಎಕ್ಸಸೈಸ್ ಕೂಡ ಬೇಡ ಅಂತ ಹೇಳಿದ್ದಾರೆ. ಸೊ ಈ ರೀತಿಯಾಗಿ ಒಂದಷ್ಟು ಸಜೆಷನ್ಸ್ ಕೊಟ್ಟರು. ಆಮೇಲೆ ಒಂದು ಮೂರು ತಿಂಗಳು ನೋಡೋಣ ಟ್ಯಾಬ್ಲೆಟ್ಸಲ್ಲಿ ಕಂಟ್ರೋಲ್ ಆಗುತ್ತಾ ಅಂತ.
If in case tablets ಏನೋ ಏನಾದರೂ ಕಂಟ್ರೋಲ್ ಆಗಲಿಲ್ಲ ಅಂತ ಅಂದರೆ ಫರ್ದರ್ ನೋಡೋಣ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಬೆಡ್ ರೆಸ್ಟಲ್ಲಿ ಇರಬೇಕು, ಜಾಸ್ತಿ ರಿಸ್ಕ್ ತೊಗೊಂಡು ಓಡಾಡೋದಾಗಿರ್ಬೋದು, ಅದಾದಮೇಲೆ ವೆಯ್ಟ್ ಲಿಫ್ಟ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಒಂದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳಿದ್ದಾರೆ. ನಂಗೆ ಸದ್ಯಕ್ಕೆ ನಾನು ಅವ್ರಿಗೆ ಕ್ವಶನ್ ಕೇಳಿದ್ದೀನು ಅಂತ ಅಂದರೆ ಆಪ್ರೇಷನ್ ಅವಶ್ಯಕತೆ ಏನಿಲ್ಲ ಅಲ್ವಾ ಫ್ಯೂಚರಲ್ಲೂ ಅಂತ ಕೇಳಿದೆ. ಬಟ್ ಅವರು ತುಂಬ ಏನಾನ ಮೇಜರಾಗಿ ಪ್ರಾಬ್ಲಮ್ ಆಗಿದೆ ಅಂತ ಅಂದಾಗ ಮಾತ್ರನೇ ನಾವು ಆಪ್ರೇಷನ್ ಅಂತ ತೊಗೊಳ್ಳೋದು. ಬಟ್ ಇದು ನಮಗೆ ಏನು ಅಷ್ಟಾಗಿ ಪ್ರಾಬ್ಲಮ್ ಅಂತ ಬರೋಲ್ಲ, ಬಟ್ ನೋವಂತೂ ಇದ್ದೇ ಇರುತ್ತೆ, ಕ್ರಮೇಣ ಅದು ಕಡಿಮೆ ಆಗುತ್ತೆ. ಟ್ಯಾಬ್ಲೆಟ್ಸ್ ತೊಗೊಳ್ಬೇಕಾಗತ್ತೆ, ರೆಸ್ಟ್ ಮಾಡಬೇಕಾಗತ್ತೆ ಮೇಯ್ನಾಗಿ ಅಂತ ಹೇಳಿದ್ರು. ಸೊ ಸದ್ಯಕ್ಕೆ ಆಪ್ರೇಷನ್ ಇಲ್ಲ ಅಂತ ಹೇಳಿದ್ರಲ್ಲ, ನನಗೆ ಅದೇ ಒಂಥರ ನೆಮ್ಮದಿ ಅಂತ ಅನ್ಬೋದು. ನಾನು ಇದಕ್ಕೋಸ್ಕರನೇ ದೇವ್ರನ್ನ ಎಷ್ಟು ಕೇಳ್ಕೊಂಡಿದ್ದೆ ಗೊತ್ತಾ, ನನಗೊಂಥರ ನೆಮ್ಮದಿ ಆಯಿತು ಅಂತಲೇ ಹೇಳ್ಬೋದು. ಫೈನಲಿ ಅವ್ರು ಬೆಡ್ ರೆಸ್ಟ್ ಮಾಡೋದಾಗಿರ್ಬೋದು, ವೆಯ್ಟ್ ಲಿಫ್ಟು ಮಾಡ ಮಾಡದೆ ಥರ ನೋಡ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ನೋಡ್ಕೋಬೋದು ಹೇಗೋನೋ. ಬಟ್ ಆಪ್ರೇಷನ್ ಮಾಡಿಬಿಟ್ರೆ ಅದೊಂಥರ ಹೇಳೋಕ್ಕಾಗಲ್ಲ, ಅಷ್ಟು ಒಂಥರ ಬೇಜಾರಾಗೋಗ್ಬಿಟ್ಟಿತ್ತು. ನಾನು ಎಷ್ಟು ತಡ್ಕೊಂಡು ಇಟ್ಕೊಂಡಿದ್ದೆ ನನ್ನ ಮನಸ್ಸಲ್ಲಿ. ಜೀವನ ಹತ್ರ ಹೊರಗಡೆ ನಾನು ಹಾಸ್ಪಿಟ್ಲಿಂದ ಬಂದಮೇಲೆ ಮಾತಾಡ್ತಾ ಇರುವಾಗ, ಖುಷಿಯಿಂದ ಮಾತಾಡ್ತಾ ಇರುವಾಗ ಕಣ್ಣಲ್ಲಿ ನೀರೇ ಬಂದಂಗಾಯಿತು ನನಗೆ. ಸೊ ಫೈನಲಿ ಇವಾಗ ನಾವು ಮನೆ ಹತ್ರ ಕೂಡ ವಾಪಸ್ ಬಂದ್ವಿ. ಸೊ ಇಷ್ಟು ಡಾಕ್ಟರ್ ಹೇಳಿದ್ರು. ನಂಗೆ ನಿಜವಾಗ್ಲೂ ಖುಷಿ ಆಯ್ತಪ್ಪ ಸೀರಿಯಸ್ಲಿ. ಅಂದರೆ ಬೇರೆಯವರು ಬೇರೆ ಡಾಕ್ಟರ್ ಹತ್ರ ಹೋಗಿದ್ದಿದ್ರೆ ಅಲ್ಲಿ ಹೆಂಗೋ ಏನೋ ನನಗೆ ಗೊತ್ತಿರಲಿಲ್ಲ. ಬಟ್ ನಿಜವಾಗ್ಲೂ ಪರ್ಸ್ನಲಿ ನಮಗೆ ಇವರು ಸಜೆಸ್ಟ್ ಮಾಡಿದ್ದಾಗಿರ್ಬೋದು, ಅಂದರೆ ಪ್ರಾಬ್ಲಮ್ನ ಪ್ರಾಬ್ಲಮ್ ಅಲ್ಲ ಅನ್ನೋ ಥರ ಹೇಳ್ತಾಯಿದ್ರು, ಅದೊಂಥರ ಖುಷಿ ಆಯಿತು ನನಗೆ. ಸೊ ಏನೋ ನೆಮ್ಮದಿ ಅಂತ ಅನ್ನಿಸ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದನ್ನು ಕೂಡ. ಒಂದಷ್ಟು ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ತ್ರೀ ಮಂತ್ಸ್ ತನಕನೂ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಹೇಳಿದ್ದಾರೆ. ನಾವು ಎಲ್ಲ ಏನೇನು ಟ್ಯಾಬ್ಲೆಟ್ ಕೊಟ್ಟಿದ್ರು ಡಾಕ್ಟರ್, ಅದು ಡಾಕ್ಟರ್ಗೆ ಎಷ್ಟು ಬರೆದಿದ್ರೋ ಅದೇ ಅಷ್ಟನ್ನೇ ತೊಗೊಂಡು ಬಂದುಬಿಟ್ವಿ. ಮತ್ತೆ ಹೋಗೋದು ತೊಗೊಂಬರೋದು ಅದೆಲ್ಲ ನಮ್ಗೆ ಆಗೋದು ಇಲ್ಲ, because ತುಂಬ ದೂರ ಇದೆ ನಮಗೆ ಹಾಸ್ಪಿಟಲ್ ನಮ್ಮ ಮನೆಯಿಂದ. ಹಾಗಾಗಿ ಜೀವನ್ಗೆ ಏನೆಲ್ಲ ಮೆಡಿಸನ್ಸ್ ಬರ್ದು ಕೊಟ್ಟಿದ್ರು ಪ್ರತಿಯೊಂದನ್ನು ಕೂಡ ತೊಗೊಂಡು ಬಂದುಬಿಟ್ಟಿದ್ದೀವಿ. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡೋ ಥರ ನೋಡ್ಕೊಳ್ಬೇಕು, ಅವ್ರಿಗೆ ರೆಸ್ಟ್ ಮಾಡೋದಕ್ಕೆ ಅಷ್ಟಾಗಿ ಆಗೋದಿಲ್ಲ, ಬಟ್ ನೋಡ್ಕೊಳ್ತೀನಿ ಸಾಧ್ಯವಾದಷ್ಟೂ. ಸೊ ಈಗ ಸದ್ಯಕ್ಕೆ ನಾವು ಮನೆ ಹತ್ರ ಬಂದ್ವಲ್ಲ, ಹಂಗೆ ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರ ಹೋದ್ವಿ. ಅಲ್ಲಿ ಸ್ವಲ್ಪ ಪ್ಲಾಸ್ಟಿಂಗ್ ಕೆಲಸ ಎಲ್ಲ ನಡೀತಾ ಇತ್ತು, ಅದನ್ನು ಎಷ್ಟು ಕೆಲಸ ಆಗಿದೆ ಅಂತೆಲ್ಲ ನೋಡಿಕೊಂಡು then ಅದಾದಮೇಲೆ ಒಂದು ಸ್ವಲ್ಪ ಮಳೆ ಕೂಡ ಬಂತು. ಮನೆ ಒಳಗಡೆ ಒಂದು ಸ್ವಲ್ಪ ಕೆಲಸಗಳು ಬಾಕಿ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ರು. Then ಅದಾದಮೇಲೆ ಆನ್ the way ಬರ್ತಾ ನೇರಳೆ ಹಣ್ಣು ಕೂಡ ಮಾರ್ತಾಯಿದ್ರು. ನನಗಂತೂ ತುಂಬ ಇಷ್ಟ ನೇರಳೆ ಹಣ್ಣು ಅಂತ ಅಂದರೆ. ನೂರು ರೂಪಾಯಿ ಕೆ ಜಿ ಅಂತೇನೋ ಮಾರ್ತಾಯಿದ್ರು. ಸೊ ಹಾಗಾಗಿ ಒಂದು ಕೆ ಜಿನ ತೊಗೊಂಡು ಬಂದೆ. ಒಂದು ಸ್ವಲ್ಪ ನಮ್ಮ ಮನೆಗೆ ಅಂತ ಇಟ್ಕೊಂಡು ಇನ್ನೂ ಒಂದು ಸ್ವಲ್ಪ ಅಮ್ಮನ ಮನೆಗೆ ಕೊಟ್ಟು ಕಳ್ಸೋಣ ಅಂತ. ಹಾಗೆ ಬಿಲ್ಡಿಂಗ್ ಹತ್ರ ಹೋಗಿದ್ವಿ ಅಲ್ಲ, ಅಲ್ಲಿ ಒಂದು ಸ್ವಲ್ಪ ಲೇಬರ್ಸಿಗೆ ಕೂಡ ಕೊಟ್ಟೆ. ಸೊ ಡಾಕ್ಟರ್ ಈ ರೀತಿಯಾಗಿ ಹೇಳಿದ್ರು. ನನಗಂತೂ ತುಂಬ ಸಮಾಧಾನ ಆಯಿತು ಅಂತಲೇ ಹೇಳ್ಬೋದು. ನಿನ್ನೆಗೆ ಕಂಪೇರ್ ಮಾಡಿಕೊಂಡ್ರೆ ಓಕೆ ಫೈನ್, ಡಾಕ್ಟರ್ ರೆಸ್ಟ್ ತೊಗೊಳೋದಕ್ಕೆ ಹೇಳಿದ್ದಾರೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಕ್ರಮೇಣ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಯಾವತ್ತೂ ಕೂಡ ಪಾಸಿಟಿವ್ ಅಲ್ಲೇ ಯೋಚನೆ ಮಾಡೋಣ ಅಂತ ಅಷ್ಟೇನೆ. ಡಾಕ್ಟರ್ನ ಕನ್ಸಲ್ಟ್ ಮಾಡಿದಂತೂ ನನಗೆ ಮನಸ್ಸಿಗೆ ತುಂಬ ನೆಮ್ಮದಿ ಆಯಿತು. ಸೊ ಇಷ್ಟೇ, ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.
Bye.